ಏನು ಕೊಟ್ಕೋ ಹೋಗಿ ಲೋಕ ವ್ಯಕ್ತಿ ಕೊಟ್ಕೋ ಹೋಗಿ ಆ ನೋಡಿ ಲಂಚ ತಗೊಂಡಿರೋದು ಕಣ್ಣು ಮುಂದೆ ಇದೆ ಐವತ್ ಸಾವಿರ ಲಂಚ ತಗೊಂಡಿದ್ರು ಪಾಪ ಏ ಸೈ ಐವತ್ ಸಾವಿರ ಲಂಚ ತಗೊಂಡಿದ್ದೀನಿ ಯಾವ್ದಂತ ಜಸ್ಟಿಸ್ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಐವತ್ ಸಾವಿರ ಲಂಚ ತಗೊಂಡಿದ್ದಾರೆ ಇದಕ್ಕೆಲ್ಲ ಜವಾಬ್ದಾರಿ ಯಾರಂದ್ರೆ ಅರ್ಜಿ ಕೊಡ್ಬೇಕಂತೆ ಅರ್ಜಿ ಕೊಡ್ತಾರೆ ಅಂತ ನೋಡಿ ವ್ಯಕ್ತಿ ಮೇಲೆ ಇಲ್ಲ ಇದ್ದಾರೆ ಪಾಪ ಅದು ಏನು ಮಾಡಿದ್ರಿ ಇಂಗುಷ್ಟು ಚಕ್ಕೆಸಲ್ಲಿ ಐದು ಸಾವಿರ ತಗೊಂಡಿರ ಅಂತ ಚಾತು ನೀಲೇ ಸಂಜಯ್ ನಿಯಂತ್ರನೆ ತರ ಸಂಜಯ್ ಸಂಜಯ್ ದಾಸ್ ಸುರಕ್ಷ ಪರಿಶೋ ನೀ ಐದು ಸಾವಿರ ಅಚ್ಚಾ ತಗೊಂಡಿದ್ದೀನಿ ಎಲ್ಲ ಯಾರೋನೇ 얘는 ನಮ್ಮ ಪೆಪ್ ಆನ್ ತಗೊಂಡಿದ್ದ ನೋಡಿ ರೆಕಾರ್ಡ್ ಇದೆ ಫೋನ್ पे ಮೂಲಕ ನಾನು ತಗೊಂಡಿದ್ದೀನಿ ಫೋನ್ पे ತೋರಿಸಬೇಕು ಅವ್ರು ರೆಕಾರ್ಡ್ ಇದೆ ಐಕಾಟಕದಲ್ಲಿ ಪೊಲೀಸ್ ವ್ಯವಸ್ಥೆಯಲ್ಲಿ ಬೆಸ್ಟ್ ಪೊಲೀಸ್ ವ್ಯವಸ್ಥೆ ಎನ್ ಎಸ್ಥಾನ ಎರಡ್ ಸಾವಿರದ ಇಪ್ಪತ್ತ್ ಮೂರ ಲಂಚ ತಗೊಂಡಿಲ್ಲ ಐವತ್ ಸಾವಿರ ರೂಪಾಯಿ ಸಹಾಯಕ ಮಾತ್ರ ಇದು ವಾಪಸ್ ಹಾಕಿ ವಾಪಸ್ ಹಾಕಿ ವಾಪಸ್ ಹಾಕಿ ಪೊಲೀಸರು ಕಾರ್ಯಕರ್ತ ಮಾಡಿದ್ದಾರೆ ಎಲ್ಲಾ ಇರ್ತಾರೆ ಇವರು ದೊಡ್ಡ ಮಂದರ್ ಇದ್ದಾಗ ಯಾರೋ ವ್ಯಕ್ತಿ ನೋಡಿ ಈ ವ್ಯಕ್ತಿಗೆ ಅಂತ ಐವತ್ತು ಸಾವಿರ ರೂಪಾಯಿ ಇಸ್ಕೊಂಡು ನಾನು ಏನೋ ಯಾವ್ದೊಂದು ಕೊಡ್ತೀನಿ ಅಂತ ಹೇಳ್ಬಿಟ್ಟು ಐವತ್ ಸಾವಿರ ರೂಪಾಯಿ ಲಂಚ ಇಸ್ಕೊಂಡೆ ಅರವತ್ತು ಸಾವಿರ ರೂಪಾಯಿ ಹತ್ತು ಸಾವಿರ ರೂಪಾಯಿ ಒಂದ್ಸಲ ಎಷ್ಟು

ಅಂದ್ಕೊಂಡಿದ್ದೀವಿ ಲಂಚ ತಗೊಂಡಿದ್ದಾರು ಫಿಫ್ಟಿ ಮುಂದೆ ಲಂಚ ತಗೊಂಡಿದ್ದ ಇದ್ದಾಗ ಹಾಕ್ತೀವಿ ಒಂದು ಕೇಸ್ ವಿಚಾರದಲ್ಲಿ ಬಾರಪ್ಪ ನಾವು ಸಾಲ್ವ್ ಮಾಡ್ಕೊಡ್ತೀನಿ ಅಂತ ಹೇಳ್ಬಿಟ್ಟು ಲಂಚ ತಗೊಂಡಿದ್ದಾರ ಅದಕ್ಕೆ ಸರ್ ಇವ್ರು ಪಾಪ ಇನುಭವ ಅವನ ಏನು ಅಕ್ಕೇನೂ ಸಾಲ ಮಾಡ್ಕೊಟ್ಟಿಲ್ಲ ನ್ಯಾಯವೂ ತತ್ಕೊಟ್ಟಿಲ್ಲ ಇವಾಗ ಇವಾಗ ಅವ್ರು ಫೋನ್ ಮಾಡಿದ್ರೆ ಫೋನ್ ರಿಸೀವ್ ಮಾಡ್ತಾ ಇಲ್ಲ ಪಾಪ ಈ ವ್ಯಕ್ತಿ ನಮ್ಮ ಬಂದು ನ್ಯಾಯ ಕೊಡಿ ಅಂತ ಕೇಳಿದ್ರು ನಾವು ಒಂದು ರಾಜಕೀಯ ಪಕ್ಷವಾಗಿ ಬಂದು ಅವ್ರು ನ್ಯಾಯ ಕೊಡಿಸ್ಬೇಕು ಅಂತ ಬರ್ತೀವಿ ದಯವಿಟ್ಟು ಇದಕ್ಕೆ ವಾಪಸ್ ಆಗ್ತದೆ ಸರ್ ನಾವು ಅದು ಬಿಟ್ಟರೆ ನಾವು ಏನು ಕೇಳೋ ಅಲ್ಲ ಸರ್ ಕಣ್ಣ ಮುಂದೆನೇ ಇದೆಯಲ್ಲ ಲಕ್ಷ ಕೊಟ್ಟಿದೆ ಇನ್ನು ಕಣ್ಣು ಮುಂದೆ ಲಕ್ಷ ಕೊಡಿ ಯಾಕೆ ಆಗೋಕ್ಕಾಗಲ್ಲ ಆಯ್ತು ಬಿಡಿ ಹೋಗ್ತೀನಿ ಬಿಡಿ

ನಾವು ಒಂದು ಆಯ್ತಾಯ್ತು ಆಯ್ತು ಇವ್ರ ಮೇಲೆ ಲೋಕಾಯುಕ್ತಿ ಕಂಪ್ಲೇಂಟ್ ಮಾಡೋಣ ಬಂದ್ ಬರೆಯೋಣ್ ಆಯ್ತು ಹೋಗೋಣ ಬಂದಿಲ್ಲ ಸರ್ ಆಯ್ತು ನಾನು ನಿಮ್ ಮನೆಗೆ ಬಂದು ಮಾಡ್ತಾ ಇಲ್ಲ ನಿಮ್ ಮನೆಗೆ ಬಂದು ನಾನು ಮಾಡ್ತಾ ಇಲ್ಲ ತೆರಿಗೆ ಬಂದಿರೋ ಲೋಕಾಯುಕ್ತಿ ಹೌದಾ ಸರ್ ಆಯ್ತು ಲೋಕಾಯುಕ್ತಿ ಕೂಡ ಬಿಡಿ ಕೂಡ ಕಂಪ್ಲೇಂಟ್ ಮಾಡ್ತೀನಿ ಬಿಡಿ ನೋಡಿ ಹಾ ನೋಡಿ ಎಂತ ಮುಂದೂಡ್ರೆ ನಮಸ್ಕಾರ ಇಲ್ಲಿನ ಏನು ಸರ್ಕಲ್ ಇನ್ಸ್ಪೆಕ್ಟರ್ ಏನಂತ ಗೊತ್ತಿಲ್ಲ ಎಂತ ಕಕ್ಷಣ ವ್ಯವಸ್ಥೆ ನಿಂತಿದೆ ಅಂದ್ರೆ ಕರ್ನಾಟಕ ಪೊಲೀಸ್ ಅವ್ರಿಗೆ ಎಷ್ಟು ಕಲೆ ಇದೆ ಆದ್ರೆ ನೋಡಿ ಒಬ್ಬರಿಗೂ ರೆಸ್ಪೆಕ್ಟ್ ಇಲ್ಲ ಏನಿಲ್ಲ ಹಾ ಒಬ್ಬ ಅಡ್ವೊಕೇಟ್ ಅಂದ್ರೆ ಏನ್ ದುಡ್ಡು ದುಡ್ಡಿಸ್ಕೊಡ್ತಾ ಇದ್ದಾರೆ ಅಂದ್ರೆ ಇವಾಗ ನಾಚಿಕೆ ಇದೆ ಇರಲ್ಲ ಆ ಏನು ಕೊಟ್ಟು ಲೋಕ ಲೋಕಾಯಿಸ್ ಕೊಟ್ಕೋ ಹೋಗಿ ಅಂತಾರೆ ಹಾ ನೋಡಿ ಲಂಚ ತಗೊಂಡಿರೋದು ಕಣ್ಣು ಮುಂದೆ ಇದೆ ಐವತ್ ಸಾವಿರ ಲಂಚ ತಗೊಂಡಿದ್ರು ಒಬ್ಬ ಎ ಸೈ ಐವತ್ ಸಾವಿರ ಲಂಚ ತಗೊಂಡಿದ್ದೀನಿ ನಿಮ್ಗೆ ಯಾವ್ದು ನ್ಯಾಯ ಜಸ್ಟಿಸ್ ಕೊಡ್ತೀನಿ ಅಂತ ಹೇಳ್ಬಿಟ್ಟು ಐವತ್ ಸಾವಿರ ಲಂಚ ತಗೊಂಡಿದ್ದಾರೆ ಇದಕ್ಕೆಲ್ಲ ಜವಾಬ್ದಾರಿ ಅಲ್ಲ ಅಂದ್ರೆ ಅರ್ಜಿ ಕೊಡ್ಬೇಕಂತೆ ಅರ್ಜಿ ಕೊಟ್ಟ ಮೇಲೆ ನ್ಯಾಯಿಸ್ ಕೊಡ್ತಾರಂತೆ ನೋಡಿ ವಿಕ್ರಿಮೇ ಇಲ್ಲೇ ಇದ್ದಾರೆ ಪಾಪ ನಾನು ನ್ಯಾಯ ನಾನು ನೀನ್ ಅರ್ಜಿ ಕೊಡು ಅದ್ ಕೊಡು ಇಲ್ಲ ಲೋಕ ಲೋಕಾಯಿಸ್ಕೋ ಅಂತ ಇವರೇ ಹೇಳ್ತಾರೆ ನಮ್ಗೆ ಗೊತ್ತಿಲ್ಲ ಲೋಕಾಯುಕ್ ಹೋಗಕ್ಕೆ ಅದಕ್ಕೆ ಇವ್ರು ಬಂಡವಾಳ ಬಯಲು ಮಾಡ್ಬೇಕಂತಲೇನೆ ನಾವು ಬಂದಿರೋದು ಇವ್ರು ಬಂಡವಾಳ ಏನು ಇವ್ರು ದೊಡ್ಡ ಹಬ್ಬದಲ್ಲಿ ಇರ್ತಾರೆ ಹೊಸ ಕೆಲ್ಸ್ಕೊಂಡು ದೊಡ್ಡ ಹಬ್ಬದ ವೆಂಕಟೇಶ್ ಡಿ ಕಸಬಾ ಸ್ಟೇಷನ್ ಅಲ್ಲಿ ವೆಂಕಟೇಶ್ ಡಿ ಅನ್ನೋ ಒಬ್ಬ ಎ ಎಸ್ ಇರ್ತಾರೆ ಇವ್ರ ಏನ್ ಮಾಡ್ತಾರಂದ್ರೆ ಸುಮಾರು ಏನು ಏನೋ ಒಂದು ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಿ ಐವತ್ತು ಸಾವಿರ ರೂಪಾಯಿ ಇಸ್ಕೊಳ್ತಾರೆ ಐವತ್ತು ಸಾವಿರ ರೂಪಾಯಿ ಇಸ್ಕೊಂಡು ನಾನು ನಿನ್ ಕೆಲಸ ಮಾಡ್ಕೊಡ್ತೀನಿ ಕೆಲಸ ಮಾಡ್ಕೊಡ್ತೀನಿ ಅಂತ ಹೇಳಿ ಸುಮಾರು ಅಲಿಸ್ಬಿಡ್ತಾರೆ ಈ ವ್ಯಕ್ತಿನ ನಿನ್ ಕೆಲಸ ಮಾಡ್ಕೊಡ್ತೀನಿ ಏನೋ ಚೀಟಿ ಚೀಟಿ ವ್ಯವಹಾರದಲ್ಲಿ ಇವ್ರು ಕೆಲಸ ಮಾಡ್ಕೊಡ್ತೀನಿ ಅಂತ ಹೇಳಿ ಅಲಿಸ್ಬಿಡ್ತಾರೆ ಐವತ್ ಸಾವಿರ ರೂಪಾಯಿ ಲಂಚ ತಗೊಂಡಿರ್ತಾರೆ ಸುಮಾರು ಅವರು ಅವ್ರಿಗೆ ವಿಡಿಯೋಗಳು ಕೇಳಬೇಕು ಆಡಿಯೋ ರೆಕಾರ್ಡ್ಗಳು ಕೇಳಬೇಕು ವಯಸ್ಸಾಗ ಮಾತಾಡ್ತಾ ಇರ್ತಾರೆ ಕೆಟ್ಟ ಮಾತುಗಳು ಕೆಟ್ಟ ಮಾತುಗಳು ಕೇಳಕ್ಕೆ ಈ ಊರು ಪೊಲೀಸರು ಹಂಚ್ಬಿಡ್ತಾರೆ ನಿಜವಾಗ್ಲೂ ಪೊಲೀಸರು ನಮ್ಗೆ ವ್ಯವಸ್ಥೆ ಬಗ್ಗೆ ನಮ್ಗೆ ಏನ್ ಅನುಮಾನ ಇಲ್ಲ ಕೆಲವೊಂದು ಪೊಲೀಸರು ಇದಾರೆ ಒಳ್ಳೆ ಕೆಲಸನೂ ಮಾಡ್ತಾ ಇದ್ದಾರೆ ಆದ್ರೆ ಇಂಥ ವ್ಯಕ್ತಿಗಳನ್ನ ನಾವ್ ಹೆಂಗ್ ಸಂಭಾಳಿಸ್ಬೇಕು ಏನ್ ಮಾಡ್ಬೇಕು ಅದನ್ನೇ ಸಪೋರ್ಟ್ ವಹಿಸೋರು ಇಲ್ಲಿನ ಮೇಲಿನ ಅಧಿಕಾರಿಗಳು ಮೇಲಿನ ಅಧಿಕಾರಿಗಳು ಏನ್ ಮಾಡ್ಬೇಕು ಏನೋ ಮಾಡಬೇಡ್ರಿ ಯಾಕೆ ವಿಡಿಯೋ ಮಾಡಬಾರ್ದು ಏನೋ ನಾವೇನೋ ಅವರು ಮನೆಗೆ ಏನಾದ್ರು ವಿಡಿಯೋ ಮಾಡ್ತಾ ಇದ್ದೀರಾ ನಾವೇನು ಪ್ರೈವೇಟಿ ಏನಾದ್ರು ಅಡ್ಡಿ ಪಡ್ತಲ್ಲ ಕೆಲಸ ಬರ್ತಾರೆ ನಾವು ಹೋಗಿರೋದು ಯಾವ ಹತ್ರ ಲಂಚ ತಗೊಳ್ಳೋ ಕೆಲಸ ಮಾಡ್ತಾ ಇದಾರೆ ಸಾರ್ವಜನಿಕರು ದಯವಿಟ್ಟು ಹೇಳಿ ಹೇಳೋ ಇಷ್ಟೇ ಯಾರ್ಯಾರೋ ಡಿಐಜಿ ಎಸ್ ಪಿ ಅವರೆಲ್ಲ ದಯವಿಟ್ಟು ಇದೀರಾ ಇಂತ ನಾಲಾಯಕ ಅಧಿಕಾರಿಗಳ ಕೆಲಸಗಳಿಂದ ಈಗ ಅಮಾತ್ ಮಾಡಿ ಇರ ಮರ್ಯಾದೆನೂ ಕೂಡ ಏನು ಭಾರತದಲ್ಲಿ ಸಖತ್ ಮರ್ಯಾದೆ ಇರ್ತಕ್ಕಂಥ ಪೊಲೀಸ್ ವ್ಯವಸ್ಥೆ ಇದೆ ನಮ್ಮ ಭಾರತದಲ್ಲಿ ಕರ್ನಾಟಕದಲ್ಲಿ ಎರಡನೇ ಸ್ಥಾನ ಯಾರು ಬೆಸ್ಟ್ ಪೊಲೀಸ್ ವ್ಯವಸ್ಥೆ ಇರೋದು ಭಾರತದಲ್ಲಿ ಎರಡನೇ ಸ್ಥಾನ ಕರ್ನಾಟಕ ಇರೋದು ಅದು ಗೊತ್ತಿಲ್ಲ ಅನ್ಸುತ್ತೆ ಇವರಿಗೆಲ್ಲ ಆದ್ರೆ ಇವಂತ ಇಂತ ಏನು ನಾಲಾಯಕು ಏನನ್ಬೇಕು ಇವ್ರನ್ನ ಗೊತ್ತಿಲ್ಲ ಭ್ರಷ್ಟ ಕಳ್ಳ ಅಧಿಕಾರಿಗಳನ್ನ ಇಂದ ಕರ್ನಾಟಕ ಪೊಲೀಸ್ವರೆಗೂ ಮಾನ ಮರದಿ ಹೋಗ್ತಾ ಇದೆ ಇದು ಏನು ಅಬ್ಬಾ ನೋಡ್ಬೇಕು ಇವರು ಏನ್ ಮಾತಾಡೋದು ನೋಡ್ಬೇಕು ಆ ಶೈಲಿ ನೋಡ್ಬೇಕು ಯಾರೋ ಗುಂಡಾಗಳು ಬಂದವ್ರೆ ಗುಂಡಾಗಳನ್ನ ಟ್ರೀಟ್ ಮಾಡೋ ತರ ಟ್ರೀಟ್ ಮಾಡ್ತಾರೆ ಯಾರು ಸಾರ್ವಜನಿಕಗಳನ್ನ ಒಬ್ಬ ಒಬ್ಬ ಅಡ್ವೊಕೇಟ್ ನಾಗೂ ಯಾವ ತರ ಮಾತಾಡ್ಸ್ಬೇಕು ಅನ್ನೋದು ಒಂದು ಏನು ನೈತಿಕತೆ ಇಲ್ಲ ಒಂದು ಇದಿಲ್ಲ ಹಂಗ್ ಮಾತಾಡ್ಸ್ತಾರೆ ಹಾ ಇರ್ಲಿ ಆಯ್ತು ನನ್ನ ನಾವು ಇದನ್ನ ಲೋಕಾಯಿತಿಗೆ ಕಂಪ್ಲೇಂಟ್ ಮಾಡೋಣ ಅವ್ರು ಏನು ಕ್ರಮ ತಗೊಳ್ತಾರೋ ತಗೊಳ್ಳಿ ನಾವು ಇವಾಗ ಇವರು ವಿಕಿ ಮುಗಿದಾರೆ ನಮ್ಮ ಹತ್ರ ರೆಕಾರ್ಡ್ಸ್ ಇದೆ ಅವ್ರು ಫೋನ್ ಪೇ ಮಾಡಿರೋದು ಅದೆಲ್ಲ ರೆಕಾರ್ಡ್ಸ್ ಇದೆ ನಾವು ಅವ್ರ ಮೇಲೆ ಕಂಪ್ಲೇಂಟ್ ಮಾಡ್ತೀವಿ ಅಂತ ಹೇಳ್ತಾ ಮಾತು ಮುಗಿಸ್ತಾ ಇದ್ರಿ ಎಲ್ರಿಗೂ